ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಮತ್ತು ಇವತ್ತು ನಾನು ಒಂದು ಬೇಬಿ ಸಿಟ್ಟಿಂಗ್ಗೆ ಯಾಕೆ ನಾವು ಜಾಯಿನ್ ಮಾಡಿಸ್ಬೇಕು ಮತ್ತು ಬೇಬಿ ಸಿಟ್ಟಿಂಗ್ಗೆ ಜಾಯಿನ್ ಮಾಡ್ಸೋಕ್ಕಾಗಿಲ್ಲ ಅಂತಂದವ್ರಿಗೆ ಒಂದು ಒಳ್ಳೆ ಟಿಪ್ಸನ್ನು ಕೊಡೋಣ ಅಂತ ಬಂದಿದ್ದೀನಿ. ಸೊ ಇವತ್ತು ಯಾರೆಲ್ಲ ಜಾಯಿನ್ ಮಾಡಿಸ್ತಾ ಇದ್ದೀರಾ ಮತ್ತು ಜಾಯಿನ್ ಮಾಡಿಸಿರೋರು ಅವರು ಹೇಗೆ ಕಲ್ತಿದ್ದಾರೆ, ಮಕ್ಕಳ ಒಂದು ಲರ್ನಿಂಗ್ಸ್ ಹೇಗಿರುತ್ತೆ ಬೇಬಿ ಸಿಟ್ಟಿಂಗ್ಗೆ ಹಾಕಿದಾಗ ಮತ್ತು ಬೇಬಿ ಸಿಟ್ಟಿಂಗಿಂತ ಮುಂಚೆ ಮಕ್ಕಳ ರಿಯಾಕ್ಷನ್ ಹೇಗಿರುತ್ತೆ ಮನೇಲೆಲ್ಲ ಅಂತ ಅನ್ನೋದನ್ನು ಗಮನಿಸಿರ್ತೀರ ಇವಾಗ ಆಲ್ರೆಡಿ. ಮಕ್ಕಳನ್ನ ಇವಾಗ ನಾವು ಬೇಬಿ ಸಿಟ್ಟಿಂಗ್ ಜಾಯಿನ್ ಮಾಡಿಸೋದಕ್ಕಿಂತ ಮುಂಚೆ ಮಕ್ಕಳಿಗೆ ಒಂದು ಒಂದು ವರ್ಷ ಆಗಿರುತ್ತೆ. ಸೊ ಒಂದು ವರ್ಷದಿಂದ ನಾವು ಮಕ್ಕಳಿಗೆ ಲರ್ನಿಂಗ್ ಮಾಡೋದಕ್ಕೆ ತುಂಬ ನಾವು ಇಂಪಾರ್ಟೆನ್ಸ್ನ ಕೊಡಬೇಕಾಗುತ್ತೆ. ಸೊ ಯಾಕೆ ಅಂತಂದರೆ ಅವರು ನಾವು ಜಾ ಸ್ಕೂಲಿಗೆ ಜಾಯಿನ್ ಮಾಡಿಸಿದ್ರು ಕೂಡ ಕೆಲವೊಂದು ಮಕ್ಕಳು ಏನು ಕೂಡ ಕಲ್ತಿರಲ್ಲ. ಸೊ ಮನಿ ಕೂಡ ವೇಸ್ಟ್ ಆಗುತ್ತೆ. ಈಗ ಮಿಡಲ್ ಕ್ಲಾಸ್ ಫ್ಯಾಮಿಲಿಯರ್ ಫ್ಯಾಮಿಲಿಯವರು ಆಗಿರ್ಬೋದು. ಸೊ ಅವರು ತುಂಬ ಕಷ್ಟಪಟ್ಟು ನನ್ನ ಮಗನ ಅಥವಾ ಮಗಳನ್ನ ನಾನು ಸ್ಕೂಲ್ಗೆ ಜಾಯಿನ್ ಮಾಡಿಸ್ಬೇಕು, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ನಾವು ಜಾಯಿನ್ ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಜಾಯಿನ್ ಮಾಡಿಸಿರ್ತಾರೆ. ಬಟ್ ಅದು ಮಕ್ಕಳಿಗೆ ನೋ ಎಫೆಕ್ಟ್, ಏನು ಕಲ್ತಿರಲ್ಲ. ಅದು ಯಾಕೆ ಅಂತ ನಾನು ಹೇಳ್ತೀನಿ. ಸೊ ಇವಾಗ ನೀವು ಮಕ್ಕಳಿಗೆ ಒಂದು ವರ್ಷ ಆಗುತ್ತೆ. ಇವಾಗ ಮಕ್ಕಳು ಜಾಯಿನ್ ಮಾಡಿಸಿರೋರ್ನ ಬಿಟ್ಟಾಕಿ ಇವಾಗ ಒಂದು ಒಂದು ತಿಂಗಳು ಎರಡು ತಿಂಗಳು ಮಗು ಇರುತ್ತೆ. ಸೊ ನಾವು ಮುಂದಕ್ಕೆ ಜಾಯಿನ್ ಮಾಡಿಸ್ಬೇಕಾ ಹೇಗೆ ಅಂತ ಯೋಚನೆ ಮಾಡ್ತಾ ಇರೋರು ನಾನು ಹೇಳೋ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಇವಾಗ ಒಂದು ವರ್ಷ ಆಗಿರುತ್ತೆ. ಒಂದು ವರ್ಷ ತನಕ ಏನು ಅವ್ರಿಗೆ ಹೇಳ್ಕೊಡೋದೇ ಬೇಡ. ಸೊ ಅವ್ರಿಗೆ ಬ್ರೈನ್ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ ಅವಾಗ ತಾನೇ, ಅವ್ರಿಗೆ ನೆನಪಿನ ಶಕ್ತಿ ಇರೋದಿಲ್ಲ ಜಾಸ್ತಿ. ಸೊ ಒಂದು ವರ್ಷದ ನಂತರ ನಾವೇನು ಮಾಡಬೇಕು, ಈ ವಸ್ತುಗಳಿರುತ್ತಲ್ಲ, ಸೊ ಅದನ್ನ ನಾವು ಅದರ ಗುರುತಿಸೋಕೆ ಮಾತ್ರ ನಾವು ಹೇಳ್ಕೊಡ್ಬೇಕು. ಅದನ್ನ ಈ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಅದ್ರದ್ದು ಬಣ್ಣ ಮತ್ತೆ ಅದು ಏನು ಅಂತ ಆ ಮಕ್ಕಳಿಗೆ ನಾವು ಹೇಳ್ಕೊಟ್ರೆ ಸಾಕು. ಸೊ ಒಂದೂವರೆ ವರ್ಷ ಆಗ್ತಾ ಬರ್ತಿದ್ದಂಗೆ ಇವಾಗ alphabets ಇರ್ಬೋದು, ಮತ್ತೆ ಕನ್ನಡದಲ್ಲಿ ಆ ವರ್ಣಮಾಲೆಗಳಿರ್ಬೋದು, ಸೊ ಇಂಥವನ್ನ ನಾವು ಪರಿಚಯ ಮಾಡ್ತಾ ಹೋಗ್ತಾ ಇರಬೇಕು ಒಂದೂವರೆ ವರ್ಷದಲ್ಲಿ. ಸೊ ಒಂದೂವರೆ ವರ್ಷದಲ್ಲಿ ಈ ತರ ಪರಿಚಯ ಮಾಡ್ತಾ ಹೋದ್ರೆ ಕ ಮಕ್ಕಳಿಗೆ ಕಲ್ತ್ಕೊಳ್ಳೋದಕ್ಕೆ ಆಸಕ್ತಿ ಇರುತ್ತೆ. ಮತ್ತೆ ಈ ಕಲ್ಸೋದಕ್ಕೆ ನಾವು ಏನ್ ಟಿಪ್ಸ್ ಅನ್ನ ಫಾಲೋ ಮಾಡ್ಬೇಕು ಅಂತಂದ್ರೆ, ನಾವು ಮಕ್ಕಳಿಗೆ ಫೋರ್ಸ್ ಮಾಡೋಂಗಿಲ್ಲ. ನಾವು ಫೋರ್ಸ್ ಮಾಡೋ ಬದಲು ಏನ್ ಮಾಡ್ಬೇಕಂತಂದ್ರೆ, ಒಂದು ವಾಲಲ್ಲಿ ಇವಾಗ ಯಾವ್ದಾದ್ರು ಫೋಟೋ ಅದಿದ್ದು ಹಾಕೊಂಡಿರ್ತೀರ, ಬಟ್ ಈ ಒಂದು ಮಕ್ಳಿದ್ದಾಗ ಆ ಒಂದು alphabet ಚಾರ್ಟ್ ಬರುತ್ತಲ್ಲ ನೋಡಿ, ಸೊ ಒಂದು ಫಾರ್ಟಿ ರುಪೀಸ್ ಆಗ್ಬೋದು, ಫಿಫ್ಟಿ ರುಪೀಸ್ ಆಗ್ಬೋದು, ಎಷ್ಟಕ್ಕಾದ್ರೂ ಸಿಕ್ಕು ಸಿಗುತ್ತೆ ಅದು. ಎಲ್ಲ ಕಡೆ ಸ್ಟೋರ್ಗಳಲ್ಲೂ ಕೂಡ ಸಿಗುತ್ತೆ. ಈ ಥರದ್ದೊಂದು ಆಲ್ಫಾಬೆಟ್ಸ್ದು ಮತ್ತೆ ನಂಬರ್ಸು ಮತ್ತೆ ಕಲರ್ಸ್ ಈ ಥರ ಸಿಕ್ಕುತ್ತಲ್ಲ, ಅನಿಮಲ್ಸ್ ಆಗಿರ್ಬೋದು, ನಿಮ್ಗೆ ಯಾವ ಥರ ಇಷ್ಟ ಮತ್ತೆ ಯಾವುದನ್ನ ಮೊದಲು ಕಲಿಸ್ಬೇಕು ಅಂತ ಅನ್ಕೊಂಡಿರ್ತೀರಾ, ಸೊ ಆ ಒಂದು ಚಾರ್ಟನ್ನು ಒಂದು ವಾಲಲ್ಲಿ ಸ್ಟಿಕ್ ಮಾಡಿ ಕೆಳಗಡೆ ಹಾಕಿ ಮಗುಗೆ ಓಡಾಡ್ತಾ ಇರ್ಬೇಕಾದ್ರೆ ಕೈಯಲ್ಲಿ ಇಟ್ಕೋತಾರ, ಅದನ್ನ ಪೇಸ್ಟ್ ಮಾಡಿ ಇಡಿ. ಬಟ್ ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಸೊ ಹೋಗಿ ಅದನ್ನ ಪಿಕ್ಚರ್ಸ್ನೆಲ್ಲ ತುಂಬಾ ಇಂಟ್ರೆಸ್ಟಿಂದ ನೋಡ್ತಾ ಇರ್ತಾರೆ. ಸೊ ಇದೇನು ಇದೇನು ಅಂತ ಆ ಮಕ್ಳಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಅವಾಗ ಹೋಗಿ ಅದ್ರ ಹತ್ರ ನಿಂತ್ಕೊಂಡಾಗ ನೀವು ಮಕ್ಕಳಿಗೆ ಅದನ್ನ ತಿಳಿಸ್ಕೊಡಿ, ಇದೇನು ಇದೇನು ಅಂತ. ಸೊ ಯಾರು ಕೂಡ ದಯವಿಟ್ಟು ಫೋರ್ಸ್ ಮಾಡೋಕ್ಕಂತೂ ಹೋಗಬೇಡಿ. ಒಂದು ವರ್ಷದಿಂದ ಯಾರು ಕೂಡ ಕಲಿಯಲ್ಲ. ಸೊ ನಾನು ಈ ಒಂದು ಟಿಪ್ಸನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಿಮಗೂ ಕೂಡ ಯೂಸ್ ಆಗಲಿ ಅಂತ ನಾನು ಈ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಬೇಬಿ ಸಿಟ್ಟಿಂಗಲ್ಲಿ ಏನಂದರೆ, ಇವಾಗ ಆಲ್ರೆಡಿ ಜಾಯಿನ್ ಮಾಡಿಸಿರ್ತಾರೆ ಮಾಡಿಸಿರ್ತೀರಲ್ಲ, ಸೊ ಅವರು ಮಕ್ಕಳಿಗೆ ತುಂಬಾ ಹೇಳ್ಕೊಡ್ತಿರ್ತಾರೆ. ಬಟ್ ಅಷ್ಟೊಂದು ಮೈಂಡಲ್ಲಿ ಇಟ್ಕೊಳ್ಳೋ ಅಂತ ಒಂದು ಶಕ್ತಿ ಇರಲ್ಲ ಮಕ್ಕಳಿಗೆ. ಅಷ್ಟು ಕವರ್ ಮಾಡಿಕೊಂಡು ಮತ್ತು ಅಷ್ಟನ್ನು ನೆನ್ಪಿಟ್ಕೊಂಡು ಹೇಳುವಂಥ ಒಂದು ಪರಿಸ್ಥಿತಿಲಿ ಇರಲ್ಲ. ಹಾಗಾಗಿ ನಿಧಾನಕ್ಕೆ ಕಲಿಸ್ತಾ ಇರಬೇಕು. ಅದಕ್ಕೆ ಅದಕ್ಕೋಸ್ಕರನೇ ನಾನು ಸ್ಟಾರ್ಟಿಂಗಿಂದ ಹೇಳ್ಕೊಡ್ಬೇಕು ಅಂತ ಹೇಳ್ತಿದ್ದಿದ್ದು. ಮತ್ತು ಇವಾಗ ಸ್ಟಾರ್ಟಿಂಗಲ್ಲಿ ಹೇಳ್ಕೊಡ್ತಿರ್ತೀರಲ್ಲ, ಸೊ ಅವಾಗ ಮಕ್ಕಳು ಕಲಿತಾ ಬರ್ತಾ ಇರ್ತಾರೆ. ನಂತರ ನಾವು baby sitting ಹಾಕಿದಾಗ ಸೊ ಈಸಿಯಾಗಿ ಕಲ್ತ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಆವಾಗ ನಾವು baby sitting ಹಾಕೋದೇ ಬೇಕಾಗಿಲ್ಲ, ಆವಾಗ ತುಂಬಾನೇ ಕಲ್ತಿರ್ತಾರೆ. ಸೊ ಅಲ್ಲಿ ಹೋದ್ರೂ ಅದೇನೇ ಕಲಿಯೋದು, ನಾವು ಮನೇಲಿ ಈ ಥರ ಹೇಳ್ಕೊಟ್ರೆ ಇಲ್ಲೂ ಅದೇ ಕಲಿಯೋದು. ಮೊದಲೇನೆ ಮಕ್ಕಳಿಗೆ ನಾವೇ ಹೇಳ್ಕೊಡೋಣ, ಆನಂತರ ನಾವು ಶಾಲೆಗೆ ಹಾಕೋಣ. ಸೊ ಇವಾಗ L K G U K ಜಿಯಿಂದ ಹಾಕಿದ್ರೆ ಬೆಟರ್ ಅಂತ ಹೇಳ್ತೀನಿ ನನ್ನ ಪ್ರಕಾರ. ಬೇಬಿ ಸಿಟ್ಟಿಂಗಲ್ಲಿ ಸೇಮ್ ನಾವು ಮನೇಲಿ ಹೇಗೆ ನೋಡ್ಕೋತೀವಿ ಹಾಗೆ ನೋಡ್ಕೊಳ್ತಾರೆ, ಮತ್ತು ಹಾಗೆ ಅವ್ರಿಗೆ ಹೇಳ್ಕೊಡ್ತಾ ಇರ್ತಾರೆ. ಸೊ ನಾವು ಟೈಮ್ ಕೊಟ್ಟು ಮಕ್ಕಳಿಗೆ ಹೇಳ್ಕೊಟ್ಟಂಗೆ ಅದು ಇರಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಮೊದಲು ನಾವು ಇವಾಗ ಒಂದು ಚಾರ್ಟನ್ನು ಹಾಕಿ ಹೇಳ್ಕೊಡಿ ಅಂತ ಹೇಳಿದ್ದೆ. ಮತ್ತು ಒಂದು ಪ್ಲೇ ಕಾರ್ಡ್ಸ್ ಅಂತ ಬರುತ್ತೆ, alphabet ಕಾರ್ಡ್ಸು ಮತ್ತು ಅನಿಮಲ್ಸು ಮತ್ತು ಬರ್ಡ್ಸು, ಇದು ಮೂರು ಕೂಡ ಸಿಗುತ್ತೆ ಮಾರ್ಕೆಟಲ್ಲಿ. ಸೊ ಅದನ್ನು ನೀವು ಪರಿಚಯ ಮಾಡಿಸ್ಕೊಳ್ತಾ ಇರಬೇಕು. ಕಾರ್ಡ್ ಅಂತಂದರೆ ನಾನಿಲ್ಲಿ ಕೆಳಗಡೆ ಹಾಕಿದ್ದೀನಲ್ಲ, ಸೊ ಈ ಥರ ಒಂದು ಕಾರ್ಡನ್ನು ಮಕ್ಕಳಿಗೆ ಕೊಟ್ಟಾಗ ಅದು ಕಲಿಯೋದಕ್ಕೆ ತುಂಬಾ ಈಸಿ ಆಗುತ್ತೆ. ಮತ್ತು ಇನ್ನೇನು ಅಂದರೆ ಇನ್ನೊಂದು tips ಹೇಳಬೇಕು ಅಂತಂದರೆ, ಈ ಥರದ್ದೊಂದು alphabet ಬುಕ್ ಬರುತ್ತೆ. ಸೊ ಇದು ಇಂಗ್ಲೀಷ್ ಟು ಕನ್ನಡ, ನಿಮ್ಗೆ ಬೇಕಾದರೆ ಇಂಗ್ಲೀಷ್ ಟು ಹಿಂದಿ ಕೂಡ ಸಿಗುತ್ತೆ. ಇಂಗ್ಲೀಷ್ ಟು ಬರೀ ಓನ್ಲಿ ಇಂಗ್ಲೀಷ್ ಬೇಕು ಅಂತಂದರೆ ಇಂಗ್ಲೀಷ್ ಕೂಡ ಸಿಗುತ್ತೆ. ನಾನು ಇಂಗ್ಲೀಷ್ ಟು ಕನ್ನಡ ತಗೊಂಡಿದ್ದೀನಿ. ಸೊ ಇದರಲ್ಲಿ ನಾವು ಎ ಟು ಝೆಡ್ವರೆಗೆ ಎಲ್ಲನೂ ಕೂಡ ಈ ಒಂದು ಬುಕ್ಕಲ್ಲಿ ಸಿಗುತ್ತೆ. ಸೊ ಇದನ್ನು ನೀವು ಒಂದು ವರ್ಷದ ಒಂದು ವರ್ಷ ಆಗಿರುತ್ತಲ್ಲ ಮಗು, ಸೊ ಆವಾಗಲೇ ನೀವು ಇದನ್ನು ಪರ್ಚೇಸ್ ಮಾಡ್ಕೊಳ್ಬೋದು. ಪರ್ಚೇಸ್ ಮಾಡಿ ನೋಡಿ. ಇವಾಗ alphabet ಹಿಡಿದು ಕೊನೆ ತನಕ L K G U K G rhymes ಬರುತ್ತಲ್ಲ, ಸೊ ಅಲ್ಲಿ ತನಕ ಮಕ್ಕಳಿಗೆ ಎಲ್ಲ ಥರ ಕೊಟ್ಟಿರ್ತಾರೆ. ಮತ್ತು ನನ್ನ ಮಗನ ಒಂದು ಲರ್ನಿಂಗ್ ಹೇಗಿದೆ ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಈ ಥರ ಸಿಗುತ್ತೆ. ಈ ಥರದ್ದೊಂದು ಬುಕ್ಕನ್ನು ತೆಗೆದುಕೊಟ್ಟಾಗ ಮಕ್ಕಳಿಗೆ ಕಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಏನಪ್ಪ ಇವರು ಒಂದು ವರ್ಷದಿಂದನೇ ಹೇಳ್ಕೊಡಿ ಅಂತ ಅಂತಿದ್ದಾರೆ. ಸೊ ಒಂದು ವರ್ಷದಿಂದ ನಾವು ಮಕ್ಕಳಿಗೆ ಹೇಳ್ಕೊಟ್ಟಾಗ ನೆನಪಿನ ಶಕ್ತಿ ಜಾಸ್ತಿ ಇರುತ್ತೆ. ಮತ್ತು ಈ ಒಂದು ಎ ಬಿ ಸಿ ಡಿ ಒಂದು ಬೋರ್ಡ್ ತರ ಇರುತ್ತೆ. ಸೊ ಅದನ್ನ ಸಪ್ರೇಟ್ ಆಗಿ ಇರುತ್ತೆ. ಇದನ್ನ ಇದನ್ನ ಈ ತರ ಜಾಯಿನ್ ಮಾಡ್ಕೊಳ್ಳೋದಷ್ಟೇನೆ. ಈ ಒಂದು ಬೋರ್ಡ್ ಅನ್ನ ಅವ್ರಿಗೆ ಆಟ ಆಡೋದಕ್ಕೆ ಕೊಡ್ಬೇಕು. ಜಾಸ್ತಿ ನಾವು ಟಾಯ್ಸ್ ಅನ್ನ ಕೊಡೋದ್ ಬದಲು ಈ ತರದೊಂದು alphabet ಆಗಿರ್ಬೋದು, ನಂಬರ್ಸ್ ಆಗಿರ್ಬೋದು, ಈ ತರ ಒಂದು ಕೊಟ್ಟಾಗ ಕಲಿಯೋದಕ್ಕೆ ತುಂಬಾನೇ ಈಸಿ ಆಗುತ್ತೆ. ಅವ್ರು ಏನಾದ್ರೂ ಮಾಡ್ಲಿ ಪರವಾಗಿಲ್ಲ, ಅವ್ರ ಹತ್ರ ಅವ್ನು ಅವ್ರ ಕೈಗೆ ಕೊಟ್ರೆ ಸಾಕು ಇದನ್ನ. ಸೊ ಅವರು ನೋಡ್ತಾ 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 ಹಾಗೆ ಕಲ್ತ್ಕೊಬಿಟ್ಟಿರ್ತಾರೆ. ನಾನು ಹೇಳಿದ್ನಲ್ಲ ಪರಿಚಯ ಮಾಡಿಸಿ ಅಂತ. ಸೊ ಪರಿಚಯ ಮಾಡಿಸಿದ್ಮೇಲೆ ಅವ್ರಿಗೆ ಸ್ವಲ್ಪ ಸ್ವಲ್ಪನೇ ನೆನ್ಪು ಮಾಡ್ಕೊಳ್ಳುವಂತಹ ಒಂದು ಶಕ್ತಿ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಅವರು ನಿಧಾನಕ್ಕೆ ಕಲಿತ್ರು ಪರವಾಗಿಲ್ಲ, ಒಂದು ವರ್ಷ ಆದ್ರೂ ಪರವಾಗಿಲ್ಲ, ನಿಧಾನಕ್ಕೆ ಕಲಿತಾರೆ. ಆದ್ರೆ ಈ ತರದ್ದೊಂದು ಟಾಯ್ಸ್ ಅನ್ನ ಪರ್ಚೇಸ್ ಮಾಡೋದ್ಕಿಂತ ಈ ಪ್ಲೇ ಬೋರ್ಡ್ಸ್ ಆಗಿರ್ಬೋದು, alphabet ಬೋರ್ಡ್ ಆಗಿರ್ಬೋದು, ಮತ್ತೆ ಈ ತರ ನಾನು ಬುಕ್ ಹೇಳಿದ್ನಲ್ಲ, ಸೊ ಈ ತರ ಒಂದು ಬುಕ್ ಅನ್ನ ನೀವು ಪರ್ಚೇಸ್ ಮಾಡಿದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತೀನಿ. ಮತ್ತೆ ಇವಾಗ ನನ್ನ ಮಗ ಎಷ್ಟು ಕಲ್ತಿದ್ದಾನೆ ಅದನ್ನ ಇವಾಗ ನೋಡ್ಕೊಂಡ್ ಬರೋಣ. ಸೊ ಅವನಿಗೆ ಸ್ಟಾರ್ಟಿಂಗ್ ಇಂದ ಹೇಳ್ಕೊಟ್ಟಿದ್ದೆ. ಸೊ ಸ್ಟಾರ್ಟಿಂಗ್ ಇಂದ ಇವಾಗ ಎಷ್ಟು ಕಲ್ತಿದ್ದಾನೆ, ಮತ್ತೆ ಇವಾಗ ಅವನಿಗೆ ಎರಡೂವರೆ ವರ್ಷದಲ್ಲಿ, ಒಂದು ವರ್ಷದಿಂದ ಎರಡೂವರೆ ವರ್ಷ ತನಕ ಅವನು ಎಷ್ಟೊಂದು ಕಲ್ತಿದ್ದಾನೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡ್ಕೊಂಡ್ ಬರೋಣ.
A B C D E F G H I J K L M N O P Q R S T U V W X Y Z D R O A B C S A one two three U Twinkle little star, I wonder what you are. Up above the world you are, like a diamond in the sky. Donny, Donny, at Papa, eating sugar, ah Papa, telling night, ah Papa, apple mat, ah ah.
Apple, bus, cat, dog, elephant, mm, get, what, ice, dog, cat, lion, mango, cat, call, wall, parrot, wing, leg, lion, tiger, umbrella, one, rat, elephant, yak, zebra, And two baby. One, two, three, four, five, six, seven, eight, nine, ten. Buka, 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 buka.
So ಇವಾಗ ನೋಡಿದ್ರೆ ನಾನು baby sitting ಹಾಕಿಲ್ಲ ಯಾವುದೇ ಕಾರಣಕ್ಕೂ. ಒಂದು ವರ್ಷದಿಂದ ಹೀಗೇನೆ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ಈ ಥರ ಒಂದು ಮಕ್ಕಳಿಗೆ ಲರ್ನ್ ಮಾಡೋದನ್ನ ಹೇಳ್ಕೊಡ್ ಹೇಳ್ಕೊಡೋ ಒಂದು ಟಿಪ್ಸನ್ನು ನಾನು ಇವಾಗಲೇ ಹೇಳ್ಕೊಟ್ಟಿದ್ದೀನಿ. ಇವಾಗ ನೋಡಿರ್ಬೋದು, ಇವನು ಕೂಡ ಎಷ್ಟೊಂದು ಕಲ್ತಿದ್ದಾನೆ. ಮತ್ತು ಎ ಬಿ ಸಿ ಡಿ ಮತ್ತು ಒನ್ ಟು ತ್ರೀ ಆಗಿರ್ಬೋದು, ಫ್ರೂಟ್ಸ್ ಗುರ್ತಿಸೋದಾಗಿರ್ಬೋದು, ಎಲ್ಲವೂ ಕೂಡ ಕ್ಲಿಯರ್ ಆಗಿ. ಮತ್ತು ಅವನಿಗೆ ಮಾತು ಸ್ಪಷ್ಟ ಇಲ್ಲ, ಬಟ್ ಆದ್ರೂ ಎಲ್ಲನೂ ಗುರ್ತು ಹಿಡ್ದು ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಹೇಳ್ತಾನೆ. ಹಾಗೆ ನೀವು ಕೂಡ ಒಂದು ವರ್ಷದಿಂದನೇ ಇದೇ ಥರ ಲರ್ನ್ ಮಾಡಿ ನಿಮ್ಮ ಮಕ್ಕಳಿಗೂ ಕೂಡ ಹೇಳ್ಕೊಡಿ ಅಂತ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Bye bye.
Bye bye.
Bye bye.